ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಶುಭೋದಯ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಹೆಂಗೆ ಹೆಂಗಿದೆ, ಭಾಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ಇಷ್ಟು ಖುಷಿ ಆಗ್ತದೆ ಗೊತ್ತಾ ನೀವೆಲ್ಲ ಇಷ್ಟೆಲ್ಲ ನಂಗೆ ಸಪೋರ್ಟ್ ಮಾಡೋದ್ರಿಂದ. ನೋಡಿದ್ರೆ ನಮ್ಮ ಗಾರ್ಡನ್ ಒಳಗೆ ಹೂ ಹೆಂಗೆ ಅರಳ್ತಾ ಇದ್ದಾವೆ ಇಲ್ಲಿ ನೋಡಿ. ಆ ಹೂವು ಅರಳೋದು ನೋಡೋಕೆ ಎಷ್ಟು ಚಂದ ಅನಿಸ್ತದ. ಅದಕ್ಕೆ ನಿಮ್ಗೆ ಈ ಕಡೆ ಬಂದೆ ನಾನು ಹೊರಗಡೆ, ನಿಮಗೂ ತೋರ್ಸೋಣ, ಹೂಗಳು ನೋಡೋಣ ಅಂತ ಹೇಳಿ. ನೋಡಿ, ನೀವು ಎಂಜಾಯ್ ಮಾಡಿ. ಮತ್ತು ಹೇಳ್ರಿ, ಈಗ ಸಂಡೇ ಇದೆ ಅಂತ ಹಂಗೆ ಮಲ್ಕೊಂಡಿದ್ದೀರಿ ನೀನು ಮತ್ತೆ? ಹಾಂ, ಅಲ್ಲಿ ನೋಡಿ, ಕೋಗಿಲಿನೂ ಎಲ್ಲೋ ದೂರಿಂದ ಕುಹು ಕುಹು ಅಂತ ಕೂಗ್ತಾ ಇದೆ. ಆ ಹಸಿರು ಗಿಡ ಎಲೆ ನೋಡೋಕೆ ಎಷ್ಟು ಚಂದ ಅನಿಸ್ತದಲ್ಲ. ಇಲ್ಲಿ ನೋಡಿ, ಕಣ್ಣಿಗೆ ಎಷ್ಟು ಅದು ಒಳ್ಳೇದಂತ ಗ್ರೀನ್ ನೋಡೋದು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿದೆ ಎಲ್ಲ. ಇಲ್ಲಿ ನೋಡಿ, ಬರೋ ಮಟ್ಟ ಎಷ್ಟು ನೀಟಾಗಿ ಕಸ ಗುಡಿಸ್ಕೊಂಡು ಯಾವ ರೀತಿ ಮಾಡಿಟ್ಟಿದ್ದಾರೆ ಎಲ್ಲ. ಇಲ್ಲಿ ನೋಡಿ, ಈ ಕಡೆ ಎಲ್ಲ. ರೀ,
ಹ್ಞೂ.
ರೀ, ಸಂಡೇ ಇದೆ ಇವತ್ತು.
ಹಾಂ, ಹೇಳಿ. ಹಾಂ, ಅದೇ ಸಂಡೇ ಸ್ಪೆಷಲ್.
ಏನ್ರಿ ಪಾ, ನಾಷ್ಟಾದು ಮಾಡೋದು ಬೇಡ ಈಗ?
ಅಲ್ಲ, ಕರೀಲ್ಲ, ನಾಷ್ಟಕ್ಕೆ ಬರ್ತೀನಿ.
ಬೆಳಿಗ್ಗೆ ಎದ್ದ ತಕ್ಷಣ ಹೊರಗಡೆ ಈ ಕಡೆ ಬಂದುಬಿಟ್ರೆ ನಮಗೆಲ್ಲ ಮರ್ತ ಬಿಡ್ತೀರ.
ಕರೀಲ್ಲಮ್ಮ, ನಮ್ಮದೇ.
ಹಾಂ, ನಮಗೆಲ್ಲ ಮರ್ತು ಬಿಡ್ತೀರಾ ನೀವು.
ನಮ್ಮದೇ ಇದೆ. ನಿಮ್ಮ ಮರ್ತು ನಮ್ಗೇನಾಗೋದಪ್ಪ?
ನಾವು ಹುಡ್ಕ್ಯಾಡ್ಕೊಂಡು ಹುಡ್ಕ್ಯಾಡ್ಕೊಂಡು ರಗಡ ಎಲ್ಲಿ ಎಲ್ಲಿ ಹೋಗಿದ್ದಾರೆ ಎಲ್ಲಿ ಹೋಗಿದ್ದಾರೆ ಅಂತ ಹುಡ್ಕ್ಯಾಡಿ ಸಾಕಾಯ್ತು ನಿಮಗೆ.
ಹೆಂಡ್ತಿಯರು ಇರೋದ್ರಿಂದ ಜೀವನ ನಡೀತಾ ಇದೆ.
ಬರ್ತೀರಾ ಮನೆಗೀಗ?
ಹಾಂ, ಕೆಲಸದವ್ರು ಇಲ್ಲಂದ್ರೆ ಎಷ್ಟು ತ್ರಾಸ ಆಗ್ತದೆ, ಮತ್ತು ಹೆಂಡತಿಯರು ಇಲ್ಲಂದ್ರೆ ಎಷ್ಟು ತ್ರಾಸ ಆಗ್ತದೆ.
ಹಾಂ, ಬರ್ತೀರಾ ಈಗ?
ಹಾಂ, ಬಲ.
ಬನ್ನಿ, ಎಲ್ಲ ಏನಾದ್ರು ತಿನ್ಬರಿ. ಮೊದಲು ತಿಂದಾದ್ರೂ ಹೋಗಿ ಬರ್ರಿ, ಏನಾದ್ರು ಹಾಲು.
ಬೋಲ ಬೋಲು.
ಇಲ್ಲೇನು ಗಾರ್ಡನ್ದಾಗ ಕೂತಿನವ್ರು ಇದ್ದೀರಾ? ನನ್ನ ಜೊತೆ ಜೊತೆ ನನ್ನ ಕೈ ಹಿಡ್ಕೊಂಡು ತಿನ್ಬರ್ರಿ.
ಸರಿ, ಬಂದೆ.
ಹ್ಞೂ, ದಿನಾಲೂ ಆಫೀಸು, ದಿನಾಲೂ ಕೆಲಸ, ದಿನಾಲೂ ಅದ.
ಆಮೇಲೆ ಬರ್ತೀನಿ, ಆಮೇಲೆ ಮಾಡೋಣ.
ಒಂದು ದಿನ ಆದರೂ ನನ್ನ ಜೊತೆ ಇರಲ್ಲ.
ಬಲ ಮಂದಿ ಇಲ್ಲಿ ಬಿಡಿ, ಒಂದು ಜೊತೆಲಿ ಕೆಲಸ ಮಾಡೋಣ.
ಅಲ್ಲಿ ಬಂದರೆ ನನ್ನ ಕೆಲಸ ಆಗ್ತದ.
ಹಾಂ, ಮಾತಾ ಹೇಳ್ತಿರಲ್ಲ, ಹೌದು. ಏನು ಕೆಲಸ ಮಾಡಿರ್ತಾರೆ ಅದನ್ನ ಹೆಲ್ಪ್ ಮಾಡ್ಕೊಂಡು ಮಾಡೋದು.
ಮನ್ಯಾಗಿನ ಕೆಲಸ ಯಾರು ಮಾಡೋರು?
ಹಾಂ,
ಮನ್ಯಾಗಿನ ಕೆಲಸ ಯಾರು ಮಾಡೋರು ನಾ ಅಲ್ಲಿ ಬಂದು ಕೂತೆ ಅಂದ್ರೆ?
ಅದು ಮಾಡೋದನ, ಇದು ಮಾಡೋದನ.
ಆಯ್ತು ತಗೊಳ್ಳಿಪ್ಪ, ಬರ್ರಿ, ತಿಂಡಿ ಮಾಡ್ಕೊಬರ್ರಿ.
ಹೌದು.
ಇಲ್ಲಿ ನೋಡಿ ಯಾವ ರೀತಿ ಎಲ್ಲ ಗ್ಯಾಸ್ ಕಟ್ಟಿ ಮೇಲೆ ತುಂಬಿ ಯಾರಾದರೂ ಒಬ್ಬರ ಅಮ್ಮ ತಿಂಡಿ ರೆಡಿ ಇದೆ ಬಾಮ್ಮ ಅಂತ ಅನ್ನೋರು ಯಾರಾದರೂ ಇದ್ದರೆ ಎಷ್ಟು ಖುಷಿ ಆಗ್ತದಲ್ಲ ಬೆಳಿಗ್ಗೆ ಎದ್ದ ತಕ್ಷಣ. ನೋಡಿ ಏನು ಮಾಡೋದು, ಇರಲಿ ಪರವಾಗಿಲ್ಲ, ಒಂದು ಟೈಮ್ ಬರ್ತದೆ. ಆ ಟೈಮ್ ಬರೋ ಮಟ್ಟ ದಾರಿ ಕಾಯ್ತೀನಿ, ಅಷ್ಟೋ ತನಕ ಮಾಡ್ಕೋತೀನಿ ನಾನು. ಇಲ್ಲಿ ನೋಡಿ, ಇವ್ರು ಯಾರು ನೋಡಿ ಗುರ್ತಿಡ್ತೀರೇನು ನೀವು ಇವ್ರಿಗೆ? ಹಾಂ, ಇಲ್ಲಿ ನೋಡಿ, ಹೊಸವಾಗಿ ನಮ್ಮ ಮನೆಗೆ ಮಾಳಿ ಬಂದಂಗಾಗೈತಿ.
ಎಷ್ಟು ಖುಷಿಯಾಗಿದೆ.
ಮಾಳಿನೂ ಇಷ್ಟು ಪ್ರೀತಿಯಿಂದ ಕೆಲಸ ಮಾಡ್ತಾನೋ ಏನಿಲ್ಲೋ ಗೊತ್ತಿಲ್ಲ.
ಮಳೆ ಅವ್ರಿಗೆ
ನಮ್ಮನೆ ಮಾಳಿ ನೋಡಿ ಇಲ್ಲಿ. ಹಾಂ,
ಮಳೆ ಅವ್ರಿಗೆ ಮಾಡ್ತಪ್ಪ, ಅವ್ರು ಪಗಾರ ಸವಾರಿ ಮಾಡೋದು. ಹಂಗೆ ನಮ್ಮ ಅಷ್ಟು ಸೂಕ್ಷ್ಮ ಮಾಡೋಕ್ಕಾಗಲ್ಲ.
ರೀ, ಎಲ್ಲನೂ ನಾನು ಮಾಡ್ತೇನೆ, ಎಲ್ಲ ನಾನು ಕೆಲಸ ಮಾಡ್ತೇನೆ ಅಂತ ಹೀಗೆಲ್ಲ ಗಾರ್ಡನ್ದಾಗ ಬಂದು ಕೊಡ್ತೀರಾ?
ಏನು ಇನ್ನೂ ಸ್ವಲ್ಪ ಮಾಡಿಲ್ಲ.
ನಿಮಗೇನು ಅನ್ಸೋದನೇ ಇಲ್ಲ?
ಏನು ಅನ್ಸಿದ್ರೆ ಮತ್ತೆ ಏನು?
ಹಸಿವೂ ಆಗಲ್ಲ, ತಿಂಡಿ ಬೇಕಂತ ಅನ್ಸಲ್ಲ ಕೆಲಸ.
ನೀನು ಹೇಳಿಲ್ಲ ಅವಾಗ ತಿಂಡಿ ಮಾಡಿಬಿಡು ಕರಿ ಅಂತ ಹೇಳಿ.
ಹ್ಞೂ.
ತಿಂಡಿ ಅದು ಬಿಡು ಕರಿ ಅಂತ ಹೇಳಿ.
ಎಷ್ಟು ಒಂದು 100 ಸಾರಿ ಕರೆದೆ ನಾನು ರೀ. ಎಲ್ಲ ಗಿಡಗಳೆಲ್ಲ ಬಂದಾವಲ್ರಿ ಇವು.
ಇಲ್ಲ. ಬಂದವ.
ಹ್ಞೂ, ಇಲ್ಲಿ ನೋಡಿ, ಇದು ಹಸಿರು ಐತಿಲ್ಲ ಇನ್ನೂ
ಹ್ಞೂ.
ರೀ. ಎಷ್ಟು ರೋಸ್ ಆಗ್ಯಾವ್ರಿ ಪಾ, ಏನಿದ?
ಹಾಂ, ಮತ್ತು ನೀರು ನೀರು ಜಾಗ ನೋಡಿ ಹೆಂಗೆ ಮಾಡೀನಿ, ಕುನಿ ಕುನಿ.
ಹೌದಲ್ಲ, ಚಂದ ಮಾಡ್ಯಾರಿ ಇದೆಲ್ಲ.
ಅಲ್ಲಿದೆ ಅಲ್ಲಿ ಅಲ್ಲಿದೆ ಅಲ್ಲಿ.
ಹ್ಞೂ, ಮಸ್ತಾಗೈತೆ ನೋಡ್ರಿ ಇದು. ಆಮೇಲೆ ಇದು ಗಿಡ ಎಷ್ಟು ಸಲ ಒಣಗಿತ್ತು, ಎಷ್ಟು ಸಲ ಬಂತಲ್ಲ ಗುಲಾಬಿ ಗಿಡ.
ಹ್ಞೂ.
ಆ ಗುಲಾಬಿ ಹೂಗಳು ಎಷ್ಟು ಸಣ್ಣ ಸಣ್ಣ ಎಷ್ಟು ಚಂದ ಆಗ್ಯಾವ.
ಹಾಂ. ಹೀಗದಿಮ್ಮ.
ಇಲ್ಲಿ ನೋಡ್ದಿ ಅಪ್ಪ ಹೆಂಗೆ ಕೂತ
ಹ್ಞೂ. ಹೆಂಗೆ ಚಲೋ ಆಗಿದೆ? ಚಲೋ ಆಗೈತಿ.
ರೀ. ಬಿ ಕಾಂಪ್ಲೆಕ್ಸ್ ಗಿಡ ನೋಡಿ ಶಾಂಭು, ಎಷ್ಟು ದೊಡ್ಡದಾಗೈತಿ ಇದು. ಇದು ಈ ಕಡೆ ಬಾ, ಇನ್ನೂ ಸ್ವಲ್ಪ ಬಾ, ಈ ಕಡೆ ಕಾಣಿಸ್ತೈತಿ. ಹಾಂ, ಬಿ ಕಾಂಪ್ಲೆಕ್ಸ್ ಅದ. ಎಷ್ಟು ಅದ್ರದ್ದು ಇದನ್ನು ಎಷ್ಟು ದಪ್ಪಾಗೈತೆ ನೋಡು.
ಮಸ್ತ್ ಕಟ್ಟಿಂಗ್ ಅದಲ್ಲ ಅದರಲ್ಲಿ.
ಹ್ಞೂ, ಚಲೋ ಆಗೈತ್ಲ, ಅದು ಭಾಳ ಎತ್ತರ ಆಗೈತೆ ರೀ.
ಹ್ಞೂ.
ಮತ್ತು ಬೇರೆ ಇಲ್ಲೂ ಹಚ್ಚಿರ್ಲ, ಮತ್ತು ಕಟ್ ಮಾಡಿ ಹಚ್ಚಿರೇನು?
ಹಾಂ, ಸರಿ. ಸೆಕೆಂಡ್ ಟೈಮ್ ಉದ್ದ.
ಹ್ಞೂ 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 ರೀ, ಯಾರಂತ ಗೊತ್ತಾಯ್ತಾ ರೀ?
ಅವ. ಹಾಂ, ನೋಡ್ರಿ ಅದು.
ಯಾರು?
ಹೊಳೆಪ್ಪ ಹುಲ್ಕುಂದ ಅಂತಂದ್ರೆ ಶಾನ್ಯಪ್ಪಗಳ ಜೀರೇನೋ ಇರ್ಬೋದು.
ಹಾಂ ಹಾಂ,
ಅವರು ನಮ್ಮವ್ರನ್ನವರು.
ಹೌದು.
ಚಲೋ ಭಜನೆ ಗಿಜನೆ ಮಾಡ್ತಾರೆ.
ಹಾಂ,
ಭಜನೆ ಪದ ಶುರು ಮಾಡ್ತಾರೆ, ತಬಲ ಬಾರಿಸ್ತಾರೆ.
ಹೌದು.
ದಮಡಿ ದಮಡಿ ಅಂತಾರೆ ಅದು.
ಹಾಂ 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 ಹಾಂ, ಅದು ಬಾರಿಸ್ತಾರ.
ಹಿಂಗೈತೆ ಹೆಂಗೆ.
ನಾನು ಒಂದು ಸರಿ ಕೇಳೋಣಲ್ಲ, ಮತ್ತು ನಾವು ನಾವು ಕೇಳಕ್ಕೆ ಬರ್ತೇವೆ ತಗೋರಿ, ಯಾಕಂದ್ರೆ ಇಷ್ಟ ಆಗ್ತದೆ ನಂಗೆ ಅದು.
ಭಜನೆ ಒಳಗೆ. ಹ್ಞೂ.
ಕೇಳೋಣ. ಅದ ಫಸ್ಟ್ ಕಮೆಂಟ್ ಅಂತ, ಫಸ್ಟ್ ಲೈಕ್ ಅಂತ, ಮತ್ತು ಭಾಳ ಒಳ್ಳೆ ವಿಡಿಯೋಸ್, ಭಾಳ ನಿಮ್ಮ ವಿಡಿಯೋ ನೋಡಿ ಭಾಳ ಖುಷಿ ಆಗ್ತದೆ ನಮಗೆ ಅಂತ ಹೇಳಿ ಬೆಳಿಗ್ಗೆ ಬೆಳಿಗ್ಗೆ ಕಮೆಂಟ್ ಬಂತು ನಮ್ಮ ಕಡೆಯಿಂದ.
ಹ್ಞೂ, ಭಜನೆಗೆ. ಹ್ಞೂ.
ಅವರಿಗೆಲ್ಲ ಭಾಳ ಧನ್ಯವಾದ ನೋಡಿ.
Thank you Holeyappa ಹುಲ್ಕುಂದವರು.
<laughs> ಅದೇ ನಡೀರಿ, ತಿಂಡಿ ಮಾಡಿ ನಡೀರಿ. ಇಲ್ಲಿ ನೋಡಿ ನಮ್ಮ ಮನೆ ಕೋಗಿಲೆ ಹೆಂಗೆ ಆಡಾತದ, ಎಷ್ಟು ಖುಷಿ ಅನಿಸ್ತದೆ ನನಗೆ. ಸಂಡೇ ಅಂದ್ರೆ ನಂಗೆ ಏನೋ ಸ್ಪೆಷಲ್. ಇವರೆಲ್ಲ ನನ್ನ ಕಣ್ಣು ಮುಂದಿರ್ತಾರಲ್ಲ, ದಿನ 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 ಆಫೀಸಿಗೆ, ಕಾಲೇಜ್ ಅದೆಲ್ಲ ಕೆಲಸ ಹೋಗ್ತಾರೆ, ಒಂದಿನ ಸಂಡೇ ಇರ್ತಾರಲ್ಲ, ಇವರಿಗೆಲ್ಲ ಎಷ್ಟು ಮಾತಾಡಿಸ್ಬೇಕು, ಇವ್ರ ಜೊತೆ ಎಲ್ಲ ಇರಬೇಕಂತ ಎಷ್ಟೆಲ್ಲ ಅನ್ಕೋತಾ ಇರ್ತೀನಿ. ಮತ್ತು ಇವ್ರು ಬಂದಮೇಲೆ ಇಲ್ಲಿ ನಮ್ಮ ಮನೆ ಕೋಗಿಲೆ ಹಾಡು ಅನ್ನತ್ತಿತ್ತು, ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಣ ಅಂದೆ, ಕೋಗಿಲೆ ಹಾಡ ಅನ್ನೋದು ಬಂದ್ ಮಾಡುತ್ತೆ. ಎಷ್ಟೊಂದು ಸೆಕೆ ಆಗ್ತಾಯಿದೆಪ್ಪ, ನನಗಂತೂ ಸಾಕಾಗ್ಬಿಟ್ಟದ ನೋಡಿ. ಇವಳು ಸ್ನಾನ ಮಾಡು ಸ್ನಾನ ಮಾಡು ಅಂದ್ರೆ ಸ್ನಾನ ಮಾಡದೇ ಇರೋಕೆ ಇವತ್ತು ಸೆಕೆ ಸಲುವಾಗಿ ಹೋಗಿ ತಲೆ ಸ್ನಾನ ಮಾಡ್ಕೊಂಡು ಎಲ್ಲ ನೀಟಾಗಿ ಬಟ್ಟೆ ಹಾಕೊಂಡು ರೆಡಿಯಾಗಿ.
ಇದು ಕೊಡ್ಸಿದ್ರಂತ ಬೇರೆ ಅದೇ.
ಹೌದು, ಟೇಸ್ಟ್ ಅದಾವ. ಹಿಂಗೆ ಇದು ಅಂತ ಬೇರೆನ ಅದಾವಲ್ಲ,
ಹಾಂ, ಯಾವ?
ಖಾರ ಭಾಳ ಅದಾವ. ನಂಗಂತೂ ಆಗದೆ ಇರೋದು ಬಿಡಿ ಇದು. ಇಲ್ಲಿ ನೋಡಿ ಎಷ್ಟು ಕೆಂಪದವ. ಅಪ್ಪು ಬ್ಯಾಡಗಿ ಇದ್ರ ಮೆಣಸಿನ್ಕಾಯಿ ಹಾಕ್ಯಾರ ಏನೋ ಅವ್ರು, ಗೊಟ್ಟೂರು ಮೆಣಸಿನ್ಕಾಯಿ ಖಾರದ. ಇಲ್ಲಿ ನೋಡಿ ಎಷ್ಟು ಕೆಂಪದ ನೋಡಕ.
ಮಳಿ ಚಾಲು ಆತು.
ಬಾಪ್ರೇ, ಬಾರೋಪ ಮಳೆರಾಯ ಬಾ ಬಾ. ನನಗಂತೂ ಫುಲ್ ಸೆಕೆ ಆಗ್ಬಿಟ್ಟೈತೆ, ಸಾಕು ಸಾಕಾಗಿತ್ತು. ನಾ ಮೈ ಮೇಲೆ ತಂಪು ನೀರು ಹಾಕೊಂಡು ಇಲ್ಲಿ ನೋಡಿ, ಇಲ್ಲಿ ನೋಡಿ ನೀರು ಇನ್ನೂ tip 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 ನೀರು ಬೀಳತಾವು. ಅವಾಗಿಂದ ಪಾತ್ರೆ ತೊಳೆದು ಕಸ ಗುಡಿಸಿ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿ, ಆಮೇಲೆ ಗ್ಯಾಸದು ಎಲ್ಲ ಸ್ಟೋವ್ ಎಲ್ಲ ತಿಕ್ಕೊಂಡು, ಆಮೇಲೆ ಇದು ರಾತ್ರಿ ನಿನ್ನೆ ಹೊರಗಡೆ ಹೋಗಿದ್ವಲ್ಲ, ನಿಮ್ಗೆ ಗೊತ್ತಿದೆ. ನಿನ್ನೆ ಇವರೆಲ್ಲ ಹೊರಗಡೆ ಕರ್ಕೊಂಡು ಹೋಗಿದ್ರೆ ನನಗೆ, ಅದು ಗೊತ್ತಿದೆಯಲ್ಲ. ನಾಚು ಕಸ ನಾಚು ಕಸ ನಾಚಗ ಘುಮ ಅಲ್ಲಿ ಕರ್ಕೊಂಡು ಹೋಗಿದಾರ ಇವ್ರ. ಒಂದೇ ದಿನ ನನಗೆ ಕರ್ಕೊಂಡು ಹೋಗಿದ ಸಲುವಾಗಿ ನನ್ನ ಮೈಂಡ್ ಎಷ್ಟು ಫ್ರೆಶ್ ಆಗಿತ್ತು ಗೊತ್ತಾ, ನನಗೆ ಎಷ್ಟು ರಿಲ್ಯಾಕ್ಸ್ ಆಗ್ತಾ ಇದೆ. ಭಾಳ ಅಂದ್ರೆ ಭಾಳ ಖುಷಿಯಾಗಿದ್ದೀನಿ ನಾನು. ನಿನ್ನೆ ಫಿಲ್ಮ್ ನೋಡಿದ ಮೇಲೆ ಭಾಳ ಚೆನ್ನಾಗಿದೆ ಫಿಲ್ಮ್, ಭಾಳ ಖುಷಿ ಆಯ್ತು ನನಗೆ. ಒಂದು ದಿನ ನಾವು ಹೊರಗಡೆ ಹೋಗಿ ಬಂದಿದ ಮೇಲೆ ನನಗೂ ಅಂದ್ರೆ ಅದ್ರೊಳಗಿಂದ ಸ್ವಲ್ಪ ನಾನು ಹೊರಗಡೆ ಬಂದೆ ಮತ್ತು ನಾನು ಫುಲ್ ಇವತ್ತು ಫುಲ್ ಎಂಜಾಯ್ ಮಾಡ್ತಾಯಿದ್ದೀನಿ. ಸೆಕೆ ಆಯಿತು, ಸೆಕೆ ಆಯಿತು ಇಷ್ಟು ಆವಾಗಿಂದ ಸಂಕಟ ಸಂಕಟ. ಮಳೆ ಬಂತು, ಚೆನ್ನಾಗಾಯಿತು. ಇವ್ರ ಗಿಡಕ್ಕೆ ನೀರು ಹಾಕೋರು ಇಬ್ರು ಎಲ್ಲ ಕ್ಲೀನ್ ಮಾಡಿ ಬಂದಿದ್ದಾರೆ ಇವತ್ತು. ಗಾರ್ಡನ್ ಚಕಾಚಕ್ ಆಗೈತೆ ನಮ್ಮ ಗಾರ್ಡನ್ ಇವತ್ತು. ಈಗ ಮಳೆ ರಾಯ ದಪ್ಪ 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 ಬಾರೋಪ, ಭಾಳ ಗರಂ ಆಗ್ತಾ ಇದೆ ನಮ್ಗೆ. ಶಾಂಭವಿ, ನೀ ಸ್ವಲ್ಪ ಆಮೇಲೆ ಏನಾದ್ರು ತಿಂತಿ, ನಾನು ಆಮೇಲೆ ತಿಂತೇನೆ. ಈಗ ಅಣ್ಣಯ್ಯ ಅಪ್ಪ ಸ್ವಲ್ಪ ಪಲ್ಯ ರೊಟ್ಟಿ ತಿಂದರು, ಒಂದು ಸ್ವಲ್ಪ ಮಲ್ಕೋತೇನೆ ನಾ. ಆಮೇಲೆ ಮಲ್ಕೊಂಡು ಎದ್ದು ಆಮೇಲೆ ಸ್ವಲ್ಪ ಹೊತ್ತು ಹುಡುಗರು ಬರತ್ತಾರಂತ ಅವ್ರು ಎಲ್ಲ ವಾಚ್ಮ್ಯಾನ್ ಹುಡುಗರಿಗೆ ಟಿವಿ ನೋಡಕ್ಕೆ ಅದಾರಂತ ಅಪ್ಪಾಜಿ. ಅದಕ್ಕೆ ಮತ್ತು ಹುಡುಗರ ಸ್ವಲ್ಪ ಬಂದಮೇಲೆ ಏನಾದರೂ ಮಾಡ್ತೇನೆ ಅವ್ರಿಗೂ ಮತ್ತು ನಿನಗೂ ಮಾಡ್ಕೊಡ್ತೇನೆ. ಅವಾಗ ನಾವು ತಿನ್ನೋಕೆ ನೋಡು, ನೀನಾದರೂ ಆಮೇಲೆ ಒಂದು ಸ್ವಲ್ಪ ಮಲ್ಕೊಂಡು ಎದ್ಮೇಲೆ ಮತ್ತೆ ಮಾಡೋದು. ಬಂದರು. ಬರ್ರಿ ಬರ್ರಿ ಬರ್ರಿ, ಬಾ, ಕಾಲು ಗಟ್ಟಿ ಇಡು. ಹಾಂ, ಬರ್ರಿ ಬರ್ರಿ. ಮಳಿ ತಗೊಂಡ್ ಬಂದ್ರಿ? ಹಾಂ, ಅಲ್ಲ ಮಳಿ ತಂಪ. ಬರ್ರಿ ಬರ್ರಿ ಪ್ರವೀಣ. ಏನವಾ?
ಚಲೋ ಆಯ್ತಲ್ಲ ಬಂದು. ಆರಾಮಿದೆಯಲ್ಲ? ಆಯ್ತು, ನಡಿ ಬರ್ರಿ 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 ರೀ. ಸರಿರಪ್ಪ, ಜೋಡಿ ಜೋಡಿ ಹಕ್ಕಿ ಬರ್ತಾ ಇದಾವ ಹೊಸವಾಗಿ, ಹೊಸ ನವದಂಪತಿ ನಮ್ಮ ಮನೆ ಒಳಗೆ ಇವತ್ತು. ಬರ್ರಿ, ಆರಾಮಿದ್ದೀರಿ?
ಆರಾಮ್, ನೀವಾಗ?
ಆರಾಮ್, ನೀವ್ರಿ?
ನಾವು ಆರಾಮಿದ್ದೀವಿ. ಮತ್ತೆ ಅಪ್ಪ ಅದು ಬಂದಿಲ್ಲ?
ಮಸ್ತ್ ಮಾಡಿದ್ರು.
ಪಪ್ಪ ಬಂದಿದ್ರು, ಪಪ್ಪ
ಮತ್ತು ಅವರು ಪ್ರವೀಣ್ ಅವ್ರ ಪಪ್ಪ ಅಕ್ಕ ಅದು?
ಕರ್ದೂರಿ, ಅವರು ಹೋಗಿ ಬರ್ರಿ ಅಂತ.
ಆಯ್ತು, ಮಳೆ ಕಡೆ
ಬರ್ರಿ ಬರ್ರಿ ಒಳಗಡೆ. ಮಳೆ ಕರ್ಕೊಂಡು ಬಂದ್ರಿ. ಮೊನ್ನೆ ಮ್ಯಾರೇಜ್ ಆಯ್ತಲ್ಲ ಅಪ್ಪು,
ಪ್ರವೀಣ್ ಕುಮಾರ್ ಮತ್ತು
ಸಮೃದ್ಧಿ ಬಂದಿರಲಿಲ್ಲ ಅವಾಗ, ನೀನು ಬಂದಿದ್ದೆಲ್ಲ. ಹಾಂ ಹಾಂ, ಶರಣ್ ಬಂದಿದ್ದ.
ಹಾಂ, ಶರಣ. ಹಾಂ,
ಹ್ಞೂ ಹ್ಞೂ ಸಮೃದ್ಧಿ ನೀ ಬಂದಿರಲಿಲ್ಲ ನೋಡು ಅವಾಗ, ಹೇಳಿದ್ದೆ ಅಲ್ಲ ಅದು ಪ್ರವೀಣು ಮತ್ತು ರಾಣಿ ಅಂತ. ಇಲ್ಲೇ ಭಾಳ ಏನು ದೂರ ಮನೆ ಇಲ್ಲ, ಹತ್ರನೇ ಇದೆ.
ಇಲ್ಲಿಂದ ಎಷ್ಟು ಒಂದು 4-5 ಕಿಲೋಮೀಟರ್, ಒಂದು 5 ಕಿಲೋಮೀಟರ್ ಆಗಿರ್ಬೋದು.
ಅಕ್ಕ ಗುರ್ತ ಹಿಡಿಬೇಕು ನೀನು. ಹಾಂ ಹಾಂ, ಅಷ್ಟು ಇಲ್ಲ, ಸಮೀಪ ಇದೆ ರೀ. ಇಲ್ಲಿ ಒಂದು 1 ಕಿಲೋಮೀಟರ್ 2 ಕಿಲೋಮೀಟ್ರ್ ಇರ್ಬೋದು.
ಈಗ ನೀವು ಬರುವಾಗ ಅಲ್ಲಿ ಭಾಳ ನೀರು ಇತ್ತು ರೋಡಲ್ಲಿ.
ಇಲ್ರಿ.
ಅದು ಹೆಂಗೆ ಬಂದ್ರೆ ಮರಾಠಿ ಸ್ಕೂಲ್.
ತೇಜ್ ತೇಜ್ ಬನ್ನಿ ಬನ್ನಿ ಹೋತಾವಕ.
ಹಾಂ
ಹಾಂ, ಹೋಯ್ಕ.
ಹಾಂ ಹಾಂ.
ಹ್ಞೂ, ಓಕೆ ಓಕೆ.
ಅಲ್ಲ, ಬಟ್ ಆ ರೋಡಲ್ಲಿ ನೀವೇನು ಟ್ರಾವೆಲ್ ಮಾಡಿರಲ್ಲ ಮರಾಠಿ ಸ್ಕೂಲ್ ಹತ್ರ, ನೀರಿರಲಿಲ್ಲ ರೋಡಲ್ಲಿ.
ಶವ ಮೌಸಿ ಅನ್ನೋದು ನೋಡು, ಇವರು ರಾಣಿ ಮೌಸಿ ಅವ್ರ ಅಂಕಲ್.
ನಿಮ್ಮದು ಮದುವೆ ಎಲ್ಲ ಮಾಡಿಬಿಟ್ಟಿವಲ್ಲ.
ಹಾಂ, ಮತ್ತೆ ಈಗ ನೀವು ಬಂದಿದ್ದು ಹೊಸ ಜೋಡಿ ಮನೆಗೆ ಬಂದದ ಅಂತ ಮತ್ತೆ ಎಲ್ಲಾರು ನೋಡ್ತಾರೆ ಈಗ. ಅಪ್ಪು ಬಾರ ಈ ಕಡೆ.
ಎಲ್ಲ
ಫೋಟೋ ಒಂದು ತೆಗಿತೀನಿ ಇಲ್ಲಿ.
ಆಮೇಲೆ ಸ್ವಲ್ಪ ಹೊತ್ತು ಕೈ ಈ ಕಡೆ ಬರೋದು. ಎಲೆಕ್ಷನ್ ಡ್ಯೂಟಿ ಇರೋದು.
पोरांना
त्यांचं दोघांचं नाव लिहिलं त्यामध्ये.
ह्याच्यामध्ये
ಹಾಂ
पोरं बी शाना आहेत.
ಹಾಂ, ಈಗ ಒಬ್ರು ಇರಲಿಲ್ಲ ರೀ.
ಅಮ್ಮ, ಹೆಂಗ ಅನ್ಸಾತೈತಿ ನಿಂಗೆ?
ನಂಗಂತೂ ಭಾಳ ಖುಷಿ ಆಗೈತಿ. ನಾ ಡಿಂಗ್ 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 ಡ್ಯಾನ್ಸ್ ಮಾಡ್ಕೋತ ಮಾಡ್ತಾ ಇದ್ದೀನಿ.
ನೀ ಯಾವಾಗ ಹಿಂಗ ಯಾಕೆ ಮಾಡ್ತಿರ್ತಿ ಅಂತ ಎಲ್ಲಾರ್ಗು ಡೌಟ್ ಐತಿ.
ಇಲ್ಲಮ್ಮ.
ಹಿಂಗೆ ಡಿಂಗ್ ಡಿಂಗ್ ಡಿಂಗ್.
ಆಮೇಲೆ ಇದು ಬೇಸನ್ ಲಾಡು ಮಾಡ್ತಾ ಇದ್ದೀನಿ ನಾ ಈಗ ಸ್ವೀಟ. ಇಬ್ಬರು ನವ ಜೋಡಿ ನಮ್ಮ ಮನೆಗೆ ಬಂದಿದ್ದಾರೆ, ಲಾಡು ತಿನ್ನಿಸ್ಲಿ ಅಂತ ಹೇಳಿ ಅವರಿಗೆ ನಾನು ಅದ ಈಗ ಲಾಡು ತಯಾರಿ ಮಾಡ್ಕೋತಾ ಇದ್ದೀನಿ. ಆಮೇಲೆ ನನ್ನ ಸಲುವಾಗಿ ಏನೇನು ಬಂದೈತೆ ನೋಡ್ಬಾ ಇಲ್ಲಿ. ಇಲ್ಲಿ ನೋಡಿ, ಶಾಣಕ ಏನೇನು ಕಟ್ಕೊಂಡು ಬಂದಿದ್ದಾಳೆ. ಇದು ಪಲ್ಯ, ಆಮೇಲೆ ಇದು ಒಂದು ಪಲ್ಯ ಅದ. ಆಮೇಲೆ ಶೇಂಗಾ ಹೋಳ್ಗೆ
ಅದಂತೂ ನಂಗೆ ಇಷ್ಟ.
ಫೇವ್ರೇಟ್, ಶಾಂಭವಿದು ಫೇವ್ರೇಟ್, ಆಮೇಲೆ ನಂದು ಫೇವ್ರೇಟ, ಆಮೇಲೆ ಅಪ್ಪಂದ ಮತ್ತು ಇವ್ರದ್ದು ಫೇವ್ರೇಟ್. Thank you ಶಾನಕ್ಕ, ಯಾವಾಗ ಮಾಡಿದಿಮ್ಮ ಇದೆಲ್ಲ? ಇದೆಲ್ಲ ಪದ್ಧತಿಗಳು ಇರ್ತಾವಲ್ಲ, ಸಂಪ್ರದಾಯಗಳೆಲ್ಲ ಮಾಡೋದು, ಅದೆಲ್ಲ ಮಾಡ್ಕೊಂಡು ಬಂದು ಏನಮ್ಮ ನೀನು? ಅಲ್ಲಿ ಅವ್ರ ಮನೆಗೆ ಕರ್ಕೊಂಡು ತೊಗೊಂಬಂದಿದ್ಲಂತ. ಹೊಸವಾಗಿ ಇವಾಗ ತನ್ನ ಅಳಿಯನ ಮನೆಗೆ ಬರಬೇಕಾದ್ರೆ ಈ ರೀತಿ ನಮ್ಮ ಸೈಡ್ ಹೋಳ್ಗೆ ಅದು ಕಟ್ಕೊಂಬರ್ತಾರೆ, ಆಮೇಲೆ ಎಲ್ಲರಿಗೂ ಹಂಚ್ತಾರೆ.
ನಿಂಗೆ ಗೊತ್ತಾಯ್ತು ಆಯ್ತು, ಅವಾಗ ಎಲ್ಲ ಗೊತ್ತಾಯ್ತು.
ಆಮೇಲೆ ಇದು ಉಪ್ಪಿನಕಾಯಿ ಇಲ್ಲಿ ನೋಡಿ ಶಾಂಭವಿ,
ಸೇಮ್.
ಉಪ್ಪಿನಕಾಯಿ.
ನಮ್ಮ ಥರನೂ ಮಾಡ್ತಾರೆ.
ನಮ್ಮ ಥರನ ಸ್ವಲ್ಪ ಖರೀ ಚೇಂಜ್.
ನಮ್ಮ ನಮ್ಮ ಥರ ಯಾರು ಹೋಗೋದಿಲ್ಲ.
ಹ್ಞೂ.
ಯಾಕೆ?
ನಮ್ಮ ಸ್ಪೆಷಲ್ ಎಲ್ಲ ವಿಡಿಯೋ ನೋಡಿದ್ರೆ ಗೊತ್ತಾಗ್ತದೆ.
ಯಾವ
ನಮ್ದು
ಹಾಂ, ಅದೇ ಅದೇ.
ವಿಡಿಯೋ?
ಉಪ್ಪಿನಕಾಯಿ ಉಪ್ಪಿನಕಾಯಿ ವಿಡಿಯೋ ಬಿಟ್ಟೈತ್ಲ.
ಆಮೇಲೆ ಇಲ್ಲಿ ನೋಡಿ, ಬ್ರೆಡ್ ಇದೆ. ಆಮೇಲೆ ಟೋಸ್ಟ್ ಮಾಡೋಣ, ತಿನ್ನಕ್ಕೆ ಬರ್ತದೆ.
ಇವ್ರು ಹೆಂಗೆ ತಿನ್ನೋದಿದ್ರು
ಆಮೇಲೆ ತಿನ್ನೋಣ, ನಡೀತೈತೆ. ಹೋಳ್ಗಿನೂ ಕೊಡೋಣ ಅವರಿಗೆ. ಸ್ಟಾರ್ಟ್ ಮಾಡಿದ್ರಿ ತಿನ್ಸಾಕ.
ಇಲ್ಲಿ ಬಾ, ಅವರು ವಿಡಿಯೋ ಮಾಡ್ತಾರೆ.
ಹಾಂ, ಪೂರ್ತಿ ಎಲ್ಲ ಲಾಡು ತಿನ್ನಿಸ್ರಿ. ಅವಳಿಗೆ ಭಾಳ ಇಷ್ಟ ಅಂತ ಬೇಸನ್ ಲಾಡು. ತಿನ್ನ, ಆ ಮಾಡ ಆ ಮಾಡ.
ಹ್ಞೂ, ನೀನು ತಿನ್ನಿಸಿ.
ಎಲ್ಲಾನು ತಿನ್ನಿಸ್ಬಿಡು ನೀ ಸ್ವಲ್ಪ.
ಸ್ವಲ್ಪ ಈ ಕಡೆ, ಸ್ವಲ್ಪ ಈ ಕಡೆ ಮುಖ.
ಹಾಂ, ಎಲ್ಲ ತಿನ್ನಿಸು, ತಿನ್ನಿಸ್ ತಿನ್ನಿಸ ತಿನ್ನಿಸ್ಬಿಡು. ಹೌದಾ? ಓಕೆ, ತಿನ್ರಿ. ಹೆಂಗಾಗಿತ್ತಮ್ಮ?
ಈಗ ನೀವು ಬಂದಮೇಲೆ ಮಾಡಿದ್ರು.
ಹಾಂ, ಏನು ಪಟ ಪಟ ಮಾಡೋದಷ್ಟೇ. ಈಗ ನೀವು ಬರೋದ ಒಂದು ನನಗೆ ಯಾವಾಗ ಬರ್ತೀರಿ ಯಾವಾಗ ಬರ್ತೀರಿ ದಾರಿ ಕಾಯ್ತಿದ್ದೇನಾ. ಈಗ ಹೊಸದಾಗಿ ಜೋಡಿ ಬರೋದದ, ಯಾವಾಗ ಬರ್ತಾರೋ ಗೊತ್ತಿಲ್ಲ. ಮತ್ತು ಇವ್ರಿಗೆ ಹೇಳಾತಿದ್ದೆ, ಮತ್ತು ಹೇಳ್ರಿ ಒಂದು.
ಹ್ಞೂ, ಬರ್ರಿ ಬರ್ರಿ.
ಹಾಂ, ಆಯ್ತು, ನಾವು ಬರ್ತೀವಿ. ನಾವು ಇವ್ರದ್ದೆಲ್ಲ ಎಕ್ಸಾಮ್ ಆದಮೇಲೆ ಅಂದ್ರೆ ಸಂಡೇ ಅದು ನೋಡ್ಕೊಂಡ್ರಿ ಅಂದ್ರೆ ಇದೇ ಟೈಮ್ದಾಗ ಹಾಂ, ಇದೇ ಟೈಮ್ದಾಗ ಹೋಗಿ ಭೇಟಿಯಾಗಿ ಬರಕ್ಕೆ ಬರ್ತದೆ.
ಹ್ಞೂ,
ಫೋನ್ ಮಾಡಿ ಹೋಗೋಣ.
ಇಲ್ಲಿ ಒಂದು. ಹ್ಞೂ,
ಎಳ್ಳದು ಹಾಕಾರ ಅಂತ ಕೇಳ.
ಇಲ್ಲ ಇಲ್ಲ.
ಕೇಳ.
ಸ್ವಲ್ಪ ತಿಂದು ನೋಡ್ಬೇಕು.
ನಮ್ಮ ತಂಗಿ ಕೆಲಸ ಮಾಡು.
ಹ್ಞೂ.
ಹ್ಞೂ, ತಿನ್ಬೇಕಾದೆಲ್ಲ.
ಭಾಳ ನಾಚ್ಬಿಡ್ತಾಳೆ ಅವಳು. ಎಷ್ಟು ನಾಚೋದ ಅಂತಂದ್ರೆ ಮತ್ತೆ ಇಲ್ಲೇ ಚಾ ಇದ್ರೋಗಿ ಎಲಿ ಎಲಿ
ಹಾಂ, ಬೇಡ. ಹಾಂ.
नाही गोड नाही ते तू अजून बघायला नाही.
ಹಾಕಿ ಚಾ.
काय काय काय?
ಇವ್ರ ಭಾಷೆ ಅವ್ರ ಈಗ ಶರ್ಟ್ ಅಂತೂ ಭಾಳ ಚಂದ ಕಾಣಿಸ್ತಾ ಇದೆ ನಿಂಗೆ. ಎಲ್ಲಿ ತಗೊಂಡಿದ್ದಿದ್ದು?
ರಿಲಯನ್ಸ್.
ಹೌದಾ? ರಿಲಯನ್ಸ್ ಅಂದ್ರೆ ಇಲ್ಲಿ?
ರಿಲಯನ್ಸ್ ಮಾಲು.
ಪೂರ ಲಾಸ್ಟ್ ಐತಲ್ಲ ಗೋಡೌನ್.
ಇಲ್ಲಿ ರಿಲಯನ್ಸ್ ಐತೆ.
ಹಾಂ, ಅಲ್ಲಿ ಒಂದು ಐತಿ.
ಐತೆ.
ಆ ಸೈಡ್ ನಾವು ಒಂದ್ಸರಿ ಹೋಗಿದ್ದು ಅಮ್ಮ.
ವೈಭವ್ ನಗರ ಕಡೆ.
ಹ್ಞೂ.
विभूती जराच लाव, विभूत लाव.
ಹ್ಞೂ, ಹಾಂ ಹಾಂ, ಆಯ್ತು ಆಯ್ತು. ಒಂದು ಸ್ವಲ್ಪ ಸ್ವಲ್ಪ ಅದ ಕಲರ್ ಚಂದ ಅದ, ಡಿಸೈನ್ ಚಂದ ಐತಿ. ಶರಣದು ಒಂದು ತೊಗೊಂಡ್ಬಿಡೋಣ ಅಂತ.
ನೀನು ಹಂಗೆ ಹೇಳ್ತಾ ಇರು ಯಾವಾಗ ಯಾವಾಗ ಭಾಳ ಚಂದ ಕಾಣಿದ್ದೀರಿ ಅಂತೇಳಿ.
ದಿನ ಹೇಳ್ತೇನ್ರಿ ನಾ.
ಹಾಂ ಹಾಂ
ಅವಳು ಆಮೇಲೆ ಹೇಳ್ತಾ ತಗೊಳ್ರಿ, ಈಗ ಹೇಳೋದಿಲ್ಲ.
ಹಿಂಗೆ ನಗ್ನಗ್ತಾ 100 ವರ್ಷ ಕಾಲದಾಗ ಸುಖದಾಗಿರ್ರಿ.
ಹಿಂಗೆ ನಗ್ನಗ್ತಾ ಇರ್ಬೇಕಾ ಮತ್ತೆ? ನಗ್ನಗ್ತಾ ಇರ್ಲಿಲ್ಲ ಅಂದ್ರೆ ನಾವು ಸುಮ್ಮನೆ ಇರಲ್ಲ.
ಆಮೇಲೆ ಸುಖ ದುಃಖ ಎರಡೂ ಸಮನಾಗಿ ಹಂಚ್ಕೋಬೇಕು. ಹಾಂ, ಈಗ ನೀವು ಹೊಸ ಜೋಡಿ ಅಂದ್ಕೊಳ್ಳಿ ಸ್ವಲ್ಪ ಹಿಂದೆ ಮುಂದೆ ಆಗ್ತಾ ಇರ್ತದೆ. ಅದನ್ನು ಯಾವುದೋ ಒಂದು ವಿಷಯಗಳನ್ನು ದೊಡ್ಡ ಮಾಡ್ಕೊಳ್ಳೋಂಗಿಲ್ಲ ನಿಮ್ಮ.
ಹಾಂ, ನೀ ಎಲ್ಲ ಬ್ಲೌಸ್ ಅದು ಹೊಲ್ಕೊಂಡು ಒಂದ್ಸರಿ ಪ್ರವೀಣ್ ಜೊತೆ ಹೊರಗೆ ಹೋಗುವಾಗ ಉಟ್ಕೊಂಡು ರೆಡಿಯಾಗಿ ಹೋಗು. ಹಾಂ, ಚಂದ ಕಾಣಿಸ್ತೈತೆ ನಿಂಗೆ. ಸರಿ.
मना कर के लिए.
नहीं नहीं नहीं.
ನಾವು ಆ್ಯಕ್ಚುಲಿ ಇವತ್ತು ನಿಮಗೆಲ್ಲರೂ ಕರೆಸಿ ಊಟ ಮಾಡಿ ಕಳಿಸ್ಕೊಡೋರಿದ್ದೀವಿ.
ಹ್ಞೂ, ಅದೇ ಅದೇ.
ಈಗ ಮತ್ತು ನೀವು ಆ ಕಡೆ ಸಾಂಬಾರು ಕಡೆ ಹೋಗೋರು ಅಂತೇಳಿ ನಿಮಗೆ ಬಿಡಬೇಕಾಗಿತ್ತು ಸಮಸ್ಯೆ.
ಹ್ಞೂ, ಹಾಂ, ಆ ಕಡೆ ಹೋಗ್ತಾ ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೋದಾಗಿತ್ತು ನೀವೆಲ್ಲ ಭೇಟಿಯಾಗಿ.
ಇನ್ನೊಂದ್ಸಲ ಪಪ್ಪ
ಅದ ಏನು ಮಾಡು, ಅವ್ರಿಗೆಲ್ಲ ಕರ್ಕೊಂಡು ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಮಧ್ಯಾಹ್ನ ಟೈಮ್ದಾಗ ಬಂದ್ರೂ ನಡೀತದ.
ಅವ್ರಿಗಿಂತ ಮುಂಚೆ ನೀವು ಬಂದ್ರಿ.
ನಾವು ಬರ್ತೀವಿ ರೀ. ಕುಂಕುಮ ಸ್ವಲ್ಪ ಹಚ್ಚಿಲ್ಲ ಇನ್ನು, ಕುಂಕುಮ ಹಚ್ಚ.
ಇವತ್ತಿನ ದಿವಸ ನಮ್ಮ ಮನೆಯಲ್ಲಿ ನನ್ನ ಸಹೋದರಿ
ಅವಳು ಬರಲಿಲ್ಲ, ಶಾನ್ಯಕ್ಕನು ಬರಲಿಲ್ಲ ಈ ಕಡೆ.
नाही घ्या.
ಶಾನ್ಯಕ್ಕ ಸಿದ್ಧಾರೂಢ ಕುಲಕುಂದ ಸಿಂಧಿಪುರ ಬೆಟ್ಟದಿಂದ ಅವರ ಮಗಳಿಗೆ ಬೆಳಗಾವಿಯ ಕುಂದಾನಗರಿ ಸುಂದರ ಬೆಳಗಾವಿಯ ಹಾವನೂರು ಕುಟುಂಬದಲ್ಲಿ ಪ್ರವೀಣ್ ಅವರಿಗೆ ತನ್ನ ಮಗಳನ್ನು ಧಾರೆ ಎರೆದು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಪ್ರಥಮವಾಗಿ ಅವರಿಬ್ಬರು ಜೋಡಿಯಾಗಿ ನಮ್ಮ ಮನೆಗೆ ಬಂದಿದ್ದಾರೆ. ರಾಧಾಕೃಷ್ಣನ್ ಥರ ಬಂದಿದ್ದಾರೆ.
ಹ್ಞೂ,
ಪಾರ್ವತಿ ಪರಮೇಶ್ವರ ಟೈಪ್ ನಮ್ಮ ಮನೆಗೆ ಬಂದಿದ್ದಾರೆ. ಸೊ ಇವರ ಒಂದು ವೈವಾಹಿಕ ಜೀವನ, ದಾಂಪತ್ಯ ಜೀವನ ಸುಖಕರವಾಗಿರಲಿ, ಬಾಳು ಬಂಗಾರವಾಗಿರಲಿ. ಸದಾಕಾಲ ಇವರು ಇದೇ ರೀತಿ ನಗನಗ್ತಾ ತಮ್ಮ ಜೀವನಗಳನ್ನು, ಸುಖ ದುಃಖಗಳನ್ನು ಸಮನಾಗಿ ಹಂಚಿಕೊಂಡು ಮುಂದೆ ಸಾಗಲಿ.
ನಗ್ನಗ್ತಾ ಇರಬೇಕು.
ತಂದೆ ತಾಯಿಯರ ಹೆಸರು ತೊಗೊಂಬರಲಿ, ಹಿರಿಯರ ಹೆಸರು ತೊಗೊಂಬರಲಿ. ಸೊ ಈ ಒಂದು ಸುಸಂದರ್ಭದಲ್ಲಿ ಎಲ್ಲ ಹಿರಿಯರ ಹಾಗೂ ದೇವಾನು ದೇವತೆಯ ಆಶೀರ್ವಾದ ಈ ಹೊಸ ಜೋಡಿಗೆ ಇರಲಿ ಅಂಥೇಳಿ ನಾವು ಸಾಂಗ್ಲಿ ಕುಟುಂಬ ಪರಿವಾರದ ಪರವಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಹ್ಞೂ, ಮತ್ತೆ ಹ್ಞೂ,
तुझा पाठीमा 15 पाठीमा सर.
तुला कसं वाटलं आज?
मला माहेरला आल्यागत मला खुशी झालं सगळं.
हां हां
ಹಾಂ.
मला काय वाटलं, माझी लेक बी इथंच आहे, तो बी इथंच आहे.
हां, मी हां.
सगळं एकीकडंच हे झालं म्हणून मना बी लई हे झालं.
आता आता सिंधुदुर्गमध्ये मम्मी तुझ्यासाठी तिथे येत होती.
हा, येत होती अंगा.
हां, येत होती का नाही? तुला येऊन भेटीनशी तिने येत नव्हती.
हा, होय. हम्म.
आता मला तू इथं आलीस की नाही, मला पण भेटीनशी तू जायच नाही, तू पण इथं यायचंच मला.
आलं होय.
हां, येऊन भेटून करून कवा पण आलीस तर एक माझ्यावरून हरून करून मला बरं वाटतंय आलीस तर.
हम्म. आलं तर तुझं बी तेवढं आठवू येणार नाही खरं, दादासंच आठवू येते. मी त्यांना इसरणार.
Thank you, ಧನ್ಯವಾದ.
पहिलं हा सगळ्या.
नाही नाही, आणि तू माझं आठवण करू नकोस, कारण त्यांचं आठवण करते.
बहिणी
होय, दादाच आठव येते म्हणा बारीक
हा, होय
बहिण्यांचा
असल्यानंतर.
होय.
ನಮ್ಮದು ಇನ್ನೊಂದೇನು ಸ್ವಲ್ಪ ನಮ್ಮದು ಡ್ಯೂಟಿ ಸ್ವಲ್ಪ ಬಿಜಿ ಶೆಡ್ಯೂಲ್ ಇರೋದ್ರಿಂದ ಪ್ರತಿಯೊಂದು ಕಾರ್ಯಕ್ರಮವನ್ನು ಅಟೆಂಡ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಹಾಂ, ನಮ್ಗೆ ಅದ ಮಾಡೋಕ್ಕಾಗಲ್ಲ.
ಬಟ್ ನಾವು ಇಲ್ಲಿ ಫ್ರೀ ಅವೈಲೇಬಲ್ ಇದ್ದು ಅಂದರೆ ನಕ್ಕಿ ಅಟೆಂಡ್ ಮಾಡ್ತೀವಿ, ಯಾವುದೇ ಕಾರ್ಯಕ್ರಮ ಇರಲಿ, ಏನೇ ಇರಲಿ.
ಹಾಂ ಹಾಂ ಹಾಂ.
ಸ್ವಲ್ಪ ನೀವು ಯಾವಾಗೂ ನಮ್ಮ ಆಮಂತ್ರಣ ಕೊಟ್ಟಾಗ ಬರ್ಲಿಕ್ಕೆ ಅದೇನು ಸಮಸ್ಯೆ ಮಾಡ್ಕೋಬೇಡ್ರಿ.
आमची आई वारली तर बी आमच्या कुर्बेटात मावशी आहे म्हणून जीवाला
ಹಾಂ, ಸಾಹೇಬ್ ಕರೆದಿವಿ
होय
धीर गावते.
ಬರಲಿಲ್ಲ ಅಂತ ಹಂಗೆ ಅನ್ಕೊಳಕ್ ಹೋಗ್ಬೇಡ್ರಿ.
होय, खरं खरंच.
दिनच.
ಸೊ ಈ ಸುಸಂದರ್ಭದಲ್ಲಿ ನಮ್ಮ ಪ್ರವೀಣ್ ಹವನೂರವರು ಕೂಡ ಒಂದೆರಡು ಅವರ ಅನಿಸಿಕೆಗಳನ್ನು, ನಮ್ಮ ಅತಿಥಿ ಸತ್ಕಾರ ನೋಡಿಕೊಂಡು ಅವರಿಗೆ ಹೆಂಗೆ ಅನಿಸ್ತಾ ಇದೆ, ಏನು ಅನಿಸ್ತಾ ಇದೆ, ಸ್ವಲ್ಪ ಇವಾಗ ಸಿಂಪಲ್ ಆಗಿ ಎರಡು ಮಾತು ಮಾತಾಡ್ಬೋದು.
ಹಾಂ, ಮಾತಾಡಲಿ. ಹ್ಞೂ.
ಭಾಳ ಖುಷಿ ಆಯ್ತು ನಮಗೆ ಇಲ್ಲಿ ನಿಮ್ಮ ಕಡೆ ಬಂದೆಲ್ಲ, ನಿಮ್ಮ ಸತ್ಕಾರ ಅವೆಲ್ಲ ಚಲೋ ಅನ್ಸುತ್ತೆ.
ಓಕೆ, ರಾಣಿ ಮಹಾರಾಣಿಯವರು.
ಇವತ್ತು ಬಂದಿದ್ದು ನನಗೆ ಖುಷಿ ಆಯಿತು. ಆ್ಯಕ್ಚುಲಿ ಇವಾಗ ಹೊಸದಾಗಿ ಮದುವೆ ಆದ್ಮೇಲೆ ನಾವು ಈ ಜೋಡಿ ನೋಡಿ ನಮಗೂ ಒಂಥರ ರೋಲ್ ಮಾಡೆಲ್ ಅನಿಸ್ತು.
ಹ್ಞೂ
ಇವಾಗ ನನಗೂ ಇಲ್ಲಿ ಅದಾರು ಬೆಳಗಾವಿ ಒಳಗೆ ಗಂಡನ ಮನೆ ಬಿಟ್ರೆ ನನಗೂ ತವ್ರ ಮನೆ ಥರ ಅಕ್ಕ ಮತ್ತು ಮಾಮ ಅದಾರ ಅಂತ ಹೇಳಿ ಖುಷಿ ಆಯಿತು.
ಹ್ಞೂ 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 ಹ್ಞೂ. ಅದ. ಹ್ಞೂ ಹ್ಞೂ.
ಏನಾರು ಇದ್ದರೆ ಹೇಳ್ಕೊಬೋದು, ಬರ್ಬೋದು ಅಂತ ಅದೊಂದು ಧೈರ್ಯ ನನಗೆ.
ಅದೇ ಅಮ್ಮ, ಅದೇ.
ಇವತ್ತಿನ ಸತ್ಕಾರ ಎಲ್ಲ ನೋಡಿ ತುಂಬ ಖುಷಿ.
ಓಕೆ ಅಮ್ಮ, thank you. ಚೆನ್ನಾಗಿ ಮಾತಾಡಿದ್ರಿ ಇಬ್ಬರು, ಭಾಳ ಚೆನ್ನಾಗಿ ಮಾತಾಡಿದ್ರಿ.
Thank you, ಧನ್ಯವಾದ.
ಮತ್ತು ಹಿಂಗೆ ಮಾತಾಡ್ಕೊಂಡು
ಹಾಂ, ಆಯ್ತು, ಮಾಡಿ ಮಾಡಿ ಪರವಾಗಿಲ್ಲ.
ಯಾಕೆ ಇಷ್ಟೆಲ್ಲ ಮಾಡ್ತಾ ಇದ್ದೀರಪ್ಪ?
ಸೊ ಭಗವಂತ ಆಯುರಾರೋಗ್ಯ ಸಕಲ ಸೌಭಾಗ್ಯ ಕೊಟ್ಟು ನಿಮ್ಮನ್ನು ಸಂರಕ್ಷಿಸಲಿ.
ಖುಷಿಯಾಗಿ ಯಾವಾಗಲೂ ನಗ್ನಗ್ತಾ.
ಇದನ್ನ ವಿಡಿಯೋ ನೋಡ್ತೀರ?
ಹಾಂ, ನಾಳೆ ಬೆಳಿಗ್ಗೆ ಬಿಡ್ತೀವಿ.
ಆಮೇಲೆ ನೀನು ಸಬ್ಸ್ಕ್ರೈಬ್ ಮಾಡು ಯೂಟ್ಯೂಬ್ ಚಾನೆಲ್. ಆಮೇಲೆ ಬೇರೆ ಬೇರೆ.
ಇವ್ರಿಗೂ ಅದನ್ನ ಹೇಳಿ ಕಳ್ಸಿದ್ನಲ್ರಿ, ನಾಳೆ ಬೆಳಗ್ಗೆ ನಾ ವಿಡಿಯೋ ನೋಡ್ತೀನಿ ಹೋಗ್ರಿ.
ಹಾಂ,
ಹಾಂ,
ಸೆಲ್ಫಿ ಒಂದು ತಗೋಪ.
आणि सांभाळून घ्यायचं तू.
ತೆನೆ ತೆನೆ ಕವಾದ देखील जाते तू ಈ ಮಾತಾಡ್ತಾ.
हां, तेच आम्हाला इम्पॉर्टंट.
ಹಾಂ ಹಾಂ,
आता इथंच आहे, येतात ते नाही, आम्ही भेटतावच तूच आणि
ठीक आहे, ಓಕೆ, ಬಾಯ್.
ಆಯ್ತು.
ಡ್ಯಾಡಿಗೆಲ್ಲ ನಮಸ್ಕಾರ.
ಪಪ್ಪಾಗದು ಕರ್ಕೊಂಡು ಒಂದ್ಸರಿ ನೀವು ಬರ್ಬೇಕು. ನಾವು ಬರ್ತೀವಿ, ಎಕ್ಸಾಮ್ ಮುಗಿತಂದ್ರೆ ಬರ್ತೀವಿ, ನೀವು ಬಂದು ಭೇಟಿಯಾಗಿ ಒಂದ್ಸಲ. ನೀನ ಅನ್ನೋದು ಹೋಗೋದು ನಡೀರಿ ಎಲ್ಲರೂ ಅನ್ನೋದು.
ಓಕೆ, ಬಾಯ್ ಬಾಯ್.
ಆರಾಮಾಗಿರು, ಖುಷಿ ಐತಿ ಮತ್ತೆ ಎಲ್ಲರ ಜೊತೆ.
ಹಾಂ.
ಓಕೆ ಮಾ, ಬರ್ತೀವಿ. ಓಕೆ ಓಕೆ, ಬಾಯ್.
ಇವ್ರ ಗಾಡಿಗೆ ಎದಕ್ ನಡೀರಿ?
ಆ ಗಾಡಿ ಹೋಗಾತೈತ್ಲ.
ಸರಿ, ಈ ಗಾಡಿದು ಎಲ್ಲ ಬಂದಲ್ಲ.
ಚಲೋ ಗಾಡಿ ಚಲೋ ಚಲೋ.
ನಂದಂತೂ.
ಏನಪ್ಪ, ಆರಾಮಿದ್ದೀರಿ?
ಆರಾಮ್ ರೀ.
ಹಾಂ, ನಾವು ಆರಾಮದೇವಲ್ಲ.
ಹಾಂ ರೀ, ನೀವು ರೀ?
ಮತ್ತು ಹೆಂಗೆ ಹೆಂಗಾಯ್ತು ಎಲ್ಲ? ಮೊನ್ನೆ ನಮ್ದೆಲ್ಲ ಪಿಕ್ನಿಕ್ ಕರ್ಕೊಂಡು ಹೋಗಿದ್ದಲ್ಲ ಹೊರಗಡೆ, ಎಲ್ಲ ಚಲೋ ಆಯ್ತು.
ಮಸ್ತಾತ್ರಿ, ಚಲೋ ಆತ್ರಿ.
ಡ್ಯಾನ್ಸ್ ಅದು ಭಾರಿ ಮಾಡೀರಿ. ಯಾರಿವ್ರು ಯಾರಿವ್ರು ಅನ್ನತ್ತಾರ ನಮಗೆಲ್ಲ, ಕೇಳತ್ತಾರ ಎಲ್ಲರೂ.
ಹಾಂ ರೀ.
ಹ್ಞೂ, ನೀವು ಯಾವಾಗ ಮೊದಲು ಯಾರ ಜೊತೆ ಹೋಗಿದ್ರಿ ಹಿಂಗೆ?
ಇಲ್ರಿ, ಹೋದ ವರ್ಷ ನಮ್ಮ ಸರ್ ಕರ್ಕೊಂಡು ಹೋಗಿದ್ರಿ.
ಹಾಂ, ಅಂದ್ರೆ ನೀವು ನಿಮ್ಮ ಸ್ಕೂಲ್ ವತಿಯಿಂದ ಹೋಗಿದ್ರೇನ? ಇವನು?
ನಾವು ಇಲ್ರಿ.
ಹಾಂ, ಮತ್ತು ಇದು ಯಾರ ಶರ್ಟ್?
ಇದ್ರಿ ನಮ್ಮ ಅಪ್ಪಂದ್ರಿ.
ನಿಮ್ಮ ಅಪ್ಪಾಜಿದ?
ಹಾಂ ರೀ.
ನೀ ಅಷ್ಟು ದೊಡ್ಡವಾಗಿ?
ಮೊನ್ನೆ ಹುಟ್ಟು ತೋದವ್ರಿ ಅವ್ರಿ.
ಇಲ್ಲಿ ಮಟ ಬರ್ತೈತಿ ನೋಡ್ರಿ ಹಂಗ್ರಿ.
ಅದೆಲ್ಲ ಮತ್ತು ಭಾಳ ದೊಡ್ಡದಾಗೈತೆ ನಿಂಗಿದು ಎಲ್ಲ ಬಟ್ಟೆ ತೊಳೆ.
ಈಗಿಂದೆಲ್ಲ ಅಣ್ಣ ಅಭ್ಯಾಸ ಮಾಡ್ತಾನ್ರಿ ಮತ್ತೆ.
ಹೌದಪ್ಪ, ಮಾಡತಾನ. ಹ್ಞೂ, ಕಟಿಂಗ್ ಚಲೋ ಆಗೈತ್ಲ ನಿಂದ?
ಒಬ್ಬ ಮನುಷ್ಯನ್ರಿ ಅಂಗಡ್ಯಾರ.
ಹೌದು, ಆ ದಿನ ಭಾಳ ಕೂದಲ ಬಂದಿತ್ತು ಎಲ್ಲ.
ಆ ದಿನ ಅಂಕಲ್ ಮಾಡ್ಸಕ್ ಹೋಗಿರ್ರಿ ಅಲ್ರಿ, ಅದು ಕಿಟಿಂಗ್ ರೀ.
ಹೌದು. ಹ್ಞೂ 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 ಆಯ್ತಾಯ್ತು. ಮತ್ತು ಈಗೇನು?
ಅಂಕಲ್ ಬಹುಮಾನ ಫುಲ್ ಗೆದ್ದಾರಿ.
ಹೌದಪ್ಪ, ನೀವು ಎಲ್ಲ ಹಾಗೆಲ್ಲ ಗೆಲ್ಲಬೇಕಲ್ಲ.
ಅಂಕಲ್ ರೀ.
ಹೌದು.
ಅಂಕಲ್ ಮತ್ತ ಅಣ್ಣ ಅಂತ ಮೂರ್ತಿ.
ಹಾಂ, ಅಣ್ಣಂದು, ಆಮೇಲೆ ಅಕ್ಕಂದು, ಆಮೇಲೆ ನಂದು. ಇಲ್ಲಿ ಯಾರು ಬರ್ತಾರೆ ನೋಡ್ರಿ ಟಿವ್ಯಾಗ ಈಗ.
ನೋಡಿ, ತನಕ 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 ಆಕೈತ್ರಿ.
ಹಾಂ.
ಹಾಂ,
ಹೌ ಅಯ್ಯೋ.
ಎಲ್ಲಿ ಕಲ್ತಾನಿದೆ?
ಅದ ಮನ್ಯಾಗ ಕಲ್ಕೊಂಡ.
ಭಾರಿ ಮಾಡ್ತಾನಪ್ಪ. ಇವರಿಬ್ರು ಮನ್ಯಾಗ ಮೊಬೈಲ್ ಒಳಗೆ ಬರ್ವಾಲ್ತಂತ ನಮ್ಮ ಮನೆ ಒಳಗೆ ನೋಡಾಕ ಬಂದಾರ ಅಂತ, ಅದಕ್ಕೆ ಬಂದಿದಾರ. ನೋಡ್ಕೋತ ಹೆಂಗೆ ಕೂತಾರ ನೋಡ್ರಿ ಇಬ್ರು ಇಲ್ಲಿ ಕೆಳಗಡೆ. ಎಷ್ಟು ಎಂಜಾಯ್ ಮಾಡ್ತಾ ಇದಾರೆ ನೋಡಿ. ಇಲ್ಲಿ ಒಂದು ವಿಠಲ ಮತ್ತು ಇಲ್ಲಿ ಒಂದು ವಿಠಲ. ಈ ಲಾಡು ಈಗ ಮಾಡಿದ್ದು, ಅವ್ರು ಬರತಾರನ ಅಂತಲೇ ಮಾಡಿದ್ದು ಲಾಡು. ಅದಕ್ಕೆ ಹಾಂ, ತಿನ್ರಿ ಸಾವಕಾಶ.
ಹಿಂಗ್ರಿ.
ನೋಡಿದ್ರಲ್ಲ ಟಿವಿಯಾಗ ಕೂತ್ಕೊಂಡು. ಹ್ಞೂ
ಮತ್ತು ನೀವು ದೊಡ್ಡವರಾದ ಕೂಡಲೇ ಜನ ಆಗಬೇಕು, ಅಪ್ಪ ಅಮ್ಮ ನೋಡಬೇಕು, ಮತ್ತು ನಮಗೂ ನೆನಪಿಡಬೇಕು.
ಹ್ಞೂ ಹ್ಞೂ
ಓಕೆ,
ನಾ ಏನ್ರಿ ದಿವಸ ನಿಮ್ಗೆ ನೋಡಿ ಹೋಗ್ತೀನಿ.
ನೋಡಿ ಹೋಗ್ತೀವಿ, ನೆನಪು ಮಾಡ್ತೀವಿ.
ನಮ್ಮ ಶಾಲೆ ಎಲ್ಲಿ ಐತ್ರಿ?
ಹೌದು.
ಬೇಕಾದ್ರೆ ನೀವು ಒಳಗೆ ಇದ್ದೀರಿ ಅಂದ್ರೆ ಕರ್ದ ಮಾತಾಡ್ಸೋಕ್
ಹಾಂ, ಗುಡ್
ಓಕೆಪ್ಪ.
ಅಲ್ಲೇ ಐತ್ರಿ.
ಹ್ಞೂ, ಈಗ ನಿಮ್ಮ ಚೀಲ ಟೈಮ್ ಆಗೈತಿ, ಇದು ತಗೋರಿ.
ಗುಡ್ ಗುಡ್ ಗುಡ್.
ಅಲ್ಲಿ ಅಕ್ಕಾಗೋದು ತಿನ್ನಾಕ ಕೊಡ್ರಿ, ಮನ್ಯಾಗ ತಿಂತಾರೆ.
ಹಾಂ ರೀ.
ಹಾಂ, ನೀವು ಮತ್ತು ಒಂದು ಸ್ವಲ್ಪ ಚೂಡ ಅದು ಎಲ್ಲ ಕೊಟ್ಟಿದ್ದೀನಿ. ಮತ್ತು ಜಾಣ ಆಗ್ರಿ, ಎಲ್ಲ ಸರಿಯಾಗಿ ಅಭ್ಯಾಸ ಮಾಡ್ಕೋರಿ.
ಮತ್ತು ಹುಷಾರಾಗ್ರಿ, ಜನ ಆಗ್ರಿ. ಮತ್ತು ನಮಗೆ ಮರಿಬೇಡ್ರಿ.
ಹಾಂ ರೀ, ನಾವು ಮರೆಯಂಗಿಲ್ರಿ.
ಹಾಂ ಹಾಂ, ಮರಿಬೇಡ್ರಿ, ನಾವು ನಿಮ್ಮವ್ರನ್ನ ತಿಳ್ಕೊಳ್ರಿ. ಹಾಂ, ಚಲೋ ಚಲೋ.
ಆಯ್ತಾಯ್ತು, ಆರಾಮಾಗಿರಿ, ಖುಷಿಯಿಂದ. ನೀನು ಬಾ. ಈಗೆಲ್ಲ ನೀವೇ ಎಲ್ಲ ಹೆಂಗದಾರಲ್ಲ ಹಂಗೆ ಸಾಹೇಬರು ಹಿಂಗೆ ಇದ್ರು. ಭಾಳ ಅಂದ್ರೆ ಭಾಳ ಬಡವ್ರು ಪಾಪ. ಬಡತನ ಅವ್ರದ್ದು ಪರಿಸ್ಥಿತಿ, ಅವ್ರದ್ದು ಮನ್ಯಾಗ ತಿನ್ನಾಕ ಉಣ್ಣಾಕ ಬ್ಯಾರೆದವ್ರು ಕೊಟ್ಟಿದ್ದನ್ನ ಅವ್ರು ತಿಂದು, ಬ್ಯಾರೆದವ್ರು ಹಾಕ್ಕೊಂಡಿದ್ದ ಬಟ್ಟೆ ಅಂಥವೆಲ್ಲ ಮಾಡ್ಕೊಂಡು ಇಷ್ಟು ದೊಡ್ಡ ಸಾಹೇಬ್ರಾಗ್ಯಾರ. ಆಮೇಲೆ ನೀವು ಅಂದ್ರೆ ಭಾಳ ಪ್ರೀತಿ ಅವರಿಗೆ, ಯಾಕಂದ್ರೆ ಅವರು ಅದು ಅನುಭವಿಸಿ ಬಂದಾರಲ್ಲ. ಅದಕ್ಕೆ ಈ ನೀವು ಸಾಹೇಬ್ರು ಹಿಂಗೆ ದೊಡ್ಡ ವ್ಯಕ್ತಿ ಆಗ್ಯಾರಲ್ಲ, ಹಂಗೆ ನೀವು ಇಬ್ಬರು ಆಗೋದು.
ಹಾಂ
ಹಾಂ, ಯಾಕಂದ್ರೆ ನಿಮ್ಮಲ್ಲಿ ಆ ಕಲೆ ಅದ. ಹಾಂ, ಮತ್ತು ಯಾವಾಗೂ ಕೆಟ್ಟದ ಕೆಲಸ ಮಾಡೋದಿಲ್ಲ, ಒಳ್ಳೆ ಕೆಲಸ ಯಾವಾಗಲೂ ಒಳ್ಳೇದು ಮಾಡೋದು.
ಹಾಂ ರೀ.
ಹ್ಞೂ, ನೋಡಿ ಹೆಂಗೆ ನಿಂತ್ಯಾರ ಇಲ್ಲಿ, ಎಷ್ಟು ಖುಷಿ ಅನಿಸ್ತೈತೆ ನಮಗೆ. ಈಗೆಲ್ಲ ಹಿಂಗೆ ಮಾಡೋಕ್ಕಾಗ್ತದ? ಅವಾಗ ಒಂದು ಟೈಮ್ ಇತ್ತು, ಮಾಡ್ದು ವಿಡಿಯೋ ಎಲ್ಲ ಎಂಜಾಯ್ ಮಾಡ್ದು. ಮತ್ತು ನಿಮ್ಮದು ಈಗ ನೀವು ಊರಿಗೆ ಹೋಗೋರ, ಮತ್ತು ನಿಮ್ಮ ನಿಮ್ಮ ಸ್ಕೂಲ್ ಚಾಲು ಆಗೋದು, ಹೌದೇನಿಲ್ಲ? ನೋಡು ಎಷ್ಟು ಚಂದ ಬಂದೇರಿ ಎಲ್ಲರೂ.
ಮಕ್ಕಳೇ.
ಬುದ್ಧಿ ಮಾತು ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ, ನಿಮ್ಮ ಮಾತಲ್ಲಿ ಮಿತವಿರಲೇಬೇಕು, ನೀವು ಎಲ್ಲೇ ಇರಲಿ, ಹೇಗೆ ಇರಲಿ, ಜನ ಮೆಚ್ಚುವಂತೆ ನೀವಿರಬೇಕು. ಬುದ್ಧಿ ಮಾತು ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ. ಗೊತ್ತಾಯ್ತಲ್ಲ ನಿಮ್ಗೆ?
ಹಾಂ.
Okay okay, bye.
Okay okay, bye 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 bye, good night, ಶುಭರಾತ್ರಿ.
Bye.
ಹ್ಞೂ, ಇಷ್ಟ ಆಯಿತು ಭಾಳ.
ಇದ್ರಾಗ ನಿನಗೆ 50 ರೂಪಾಯಿ, ಅವ 50 ರೂಪಾಯಿ, 50-50.
ಹ್ಞೂ, ಹಾಂ ಹಾಂ, ಜಾತ್ರೆಯಾಗ ನೀವೇನಾದರೂ ಆಟ ಅದು ಆಡ್ರಿ ಅಲ್ಲಿ. ಹಾಂ
ಗಪ್ ಕಣ್ಣಾಗ ನೀರು ತೆಗಿಬೇಡ, ಅರ್ಥ ಮಾಡ್ಕೋ. ನಿಂಗೆ 50, ನಿನಗೆ 50.
ಹಾಂ ಹಾಂ, ಅವ್ನಿಗೆ 50 ರೂಪಾಯಿ ಕೊಡಪ್ಪ, ಆಮೇಲೆ ಇಬ್ಬರು 50 50 ತಗೋರಿ ಜಾತ್ರೆಯಾಗ, ಎಂಜಾಯ್ ಮಾಡಿರಿ.
ಹಾಂ, ಇಟ್ಕೋ ಜಾತ್ರೆಗೆ. ಓಕೆ,
ಹಾಂ,
Bye.
ಬಾಯ್ ಬಾಯ್.
okay, bye bye.
ಚೆನ್ನಾಗಿ.
Okay, bye. ನೋಡಿದ್ರಲ್ಲ ಯಾರ್ಯಾರು ನಮ್ಮ ಮನೆಗೆ ಬಂದಿದ್ರು? ಇವತ್ತೆಲ್ಲ ಸಂಡೇ ನಾವು ಸ್ಪೆಷಲ್ ಏನೇನು ಮಾಡಿದ್ವಿ, ಹೆಂಗಾಯ್ತು ಇವತ್ತಿನ ದಿನ, ಹೆಂಗೆ ಸಂಡೇ ಕಳೀತು ಗೊತ್ತಾಗಲಿಲ್ಲ, ಎಷ್ಟು ಎಂಜಾಯ್ ಮಾಡಿದ್ವಿ. ಯಾರ್ಯಾರು ಬಂದಿದ್ದಾರೆ ನೋಡ್ರಿ. ಹಾಂ, ವಿಡಿಯೋ ನೋಡಿದ ಮೇಲೆ ಗೊತ್ತಾಗ್ತದೆ ನಿಮ್ಗೆ. ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗ್ಬೇಡ್ರಿ, ಆಮೇಲೆ ಸಬ್ಸ್ಕ್ರೈಬು ಮಾಡಿರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನನ್ನ ಕಡೆಯಿಂದ ನಿಮಗೆ. ಮತ್ತು ಆರಾಮಾಗಿರಬೇಕು, ಖುಷಿಯಿಂದ ಇರಬೇಕು, ಪ್ರೀತಿಯಿಂದ ಇರಬೇಕು, ಎಲ್ಲರ ಜೊತೆ ನಗ್ನಗ್ತಾ ಇರಬೇಕು. ಮತ್ತು ಈ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತು ನೀವು ನಾಳೆ ಮತ್ತು ನಿಮಗೆ ಹೊಸ ವಿಡಿಯೋ ತೊಗೊಂಬರ್ತೀನಿ. ಅಷ್ಟರ ತನಕ ಈ ವಿಡಿಯೋ ನೋಡ್ತಾ ಇರಿ.